ಯಕ್ಕ ತಿನ್ನಕ್ ಏನ್ರ ಮಾಡ್ಯಾರನ ಇಲ್ಲ ಸಸ್ತ್ಯಾರ? ಮರೇ ಬೇಡವಾ ಗಂಗವ್ವ, ಪಾಳೆದ ಮೇಲೆ ಕೂಳ್ ಕುಚ್ಚಾಕ್ ನಿಂದಿರ್ತಾವು, ಎದಕ್ ಬೇಕಾಗೇತಿ? ಎಲ್ಲಾರ್ನು ಇವತ್ತ ಹೊಲಕ್ ಕಳ್ಸಾಕ್ ಕುಂತಾನಿ. ಬೇಷ್ ಮಾಡಿದಿ ನೋಡಕ್ಕ. ಮನ್ಯಾನ ಬಾಳೆ ಮಾಡೋದಂತ್ರು ಗೊತ್ತಿಲ್ಲ, ಹೊಲ್ದಾಗರ ಮಾಡಿ ಬರ್ಲಿ. ಅಲ್ಲ ಯಕ್ಕ, ಹೊಲ್ದಾಗ ಹೋಗಿ ಗಿಡದ ನೆರಳಿಗೆ ಮಕ್ಕೊಂಡ್ ಬಂದ್ರ ನಿನಗೇನ್ ಗುರ್ತಾಕತಿ? ಹುಚ್ಚನ ಗಂಗವ್ವ ನಾನು. ಮನ್ಯಾಗ ಇಷ್ಟ ಆಟ ಆಡಿಸ್ತಾರ, ಹೊಲ್ದಾಗ ಇನ್ನೇನ್ ಮಾಡ್ಬಾರ್ದು? ಹೊಲ್ದಾಗ ವಾರೆ ಮಾಡ್ತಾರ ಇಲ್ಲ ನೋಡಾಕ ನನ್ ಗಂಡನ ಹಿಂದ್ಗುಟ್ಟ ಕಳಿಸ್ತಾನಿ. ಹೌದ್ ಬಿಡು ಯಕ್ಕ, ನೀನು ಬಾರಿ ಶಾಣೆನಾದಿ. ಅತ್ತಿಯರ ಹೋಗ್ ಬರ್ತೇವೆ ತಗೋರಿ ಹೊಲಕ್ಕ. ಎಂತ ಚಂದ ಮನ್ಯಾಗ ಟೈಮ್ ಪ್ರಕಾರ ಕೆಲಸ ಮಾಡ್ತಿದ್ವಿ, ಹೊಲ್ದಾಗ ಯಾರು ಹಾಕ್ಬೇಕು ಬೇ ಟೈಮ್ ಟೇಬಲ್? ಮನ್ಯಾಗಿದ್ರ ಇವ್ರಿಗೆ ಬಗೆಹರಂಗಿಲ್ಲ, ಒಬ್ರಿಗೊಬ್ರು ಗುಟ್ಟು ಚಾಡ ಮಾತಾಡ್ಕೊಳಕ. ಅದಕ್ಕ ನಮ್ಮೆಲ್ಲಾರ್ನು ಹೊಲ ಕಟ್ಟಾಕತ್ತಾರ. ಅಕ್ಕವ ಯಾಕೋ ನಂದು ಎಡಗಣ್ ಬಾಳ ಹಾರಕುಂತತಿ. ಅಯ್ಯ ನಮ್ ತಂಗಿದು ಎಡಗಣ್ಣ ಹಾರಕುಂತತಂತ. ಹ್ಮ್ ಯಾಕಣ್ಣ ಹಾರಿದ್ರೇನ ನಮ್ಮತ್ತೇನ ಯಾವ ಊರ್ಗ್ ಹೋಗಕ್ಕೆ ಬಿಡು. ಆದ್ರೂ ಎಡಗಣ್ಣ ಹಾರಿದ್ರ ಚಲೋ. ಹೌದು, ನಮ್ಗೇನ್ ಚಲೋ ಆಗದೈತೆ ನೀವತ್ತ? ಎಂತ ಹುಚ್ಚದಿರಂತನಿ, ಹೊಲ್ದಾಗ ಯಾರು ಹೇಳೋರ್ ಇರಂಗಿಲ್ಲ, ಕೇಳೋರ್ ಇರಂಗಿಲ್ಲ, ನಮ್ದ ಸಾಮ್ರಾಜ್ಯ. ಹೌದಲ್ಲ ಅಕ್ಕವ? ಇಲ್ಲಡ ಎಲ್ಲಾರು ಮುಟ್ಟಾಡೋಣ ಹೊಲ್ದಾಗ. ಯವ್ವ ನನಗ ಕಬಡ್ಡಿ ಅಂದ್ರೆ ಬಾಳ ಇಷ್ಟ, ಉಷ್ಟೂರು ಕಬಡ್ಡಿ ಆಡೋಣ. ಬರೇ ಇಲ್ಲೇ ಮಾತಕ್ಕವ ಏನ ಏನ್ ಹೊಲಕ್ಕೂ ಹೋಗ್ತೀರ? ಯವ್ವ ಸಸ್ತ್ಯಾರ, ಇಲ್ಲಿ ಹಂಗ ಟೈಮ್ ಪ್ರಕಾರ ಹೊರೆ ಮಾಡ್ಬೇಡ್ರಿವಾ, ಬಿಚ್ಗಾಸಿ ಹೊರೆ ಮಾಡ್ರಿ ಹೊಲ್ದಾಗ. ಮನಿ ಕಡೆ ನೀವು ಹುಷಾರ್ರಿ ಎತ್ತೀರ, ಒಳಗ್ ಸೇರ್ಕೊಂಡು ಬರೇ ಗುಟ್ಟು ಮಾತಾಡ್ಕೊಂತ ಕುಂತ್ಕಿಂತೀರಿ, ಹೊರಗ ಕಳ್ರ ಹಾವಳಿ ಬಾಳ ಐತಿ. ಗೊತ್ತೈತಿ ಗೊತ್ತೈತಿ, ಹೋಗು ಹೊಲದಾಗ ಒಟ್ಟು ಹಸನಾಗೆ ಕಳೆ ತೆಗೀರಿ.
ಗಂಗು, ಒಂದಿಟ್ಟು ಸ್ಟ್ರಾಂಗ್ ಚಾ ಮಾಡ. ಒಂದ ಕೈಯಂದು ಚಾ ಕುಡುದ್ ಕುಡುದು ನ್ಯಾಲ್ಗಿ ಕೆಟ್ಟ ಕೆರ ಹಿಡ್ದತಿ.
ತಡಿ ಮಾವ, ಮಾಡ್ಕೊಂಡ್ ಬರ್ತೇನಿ ಅಕ್ಕಗ ನನಗ ನಿನಗ.
ಸ್ವಸ್ತ್ಯಾರೆಲ್ಲರೂ ಎಲ್ಲೋಗ್ಯಾರ ಕಾಣವಲ್ರ?
ಆ ಮನ್ಯಾಗಂತ್ರು ನೆಟ್ಟಗ ದಗದ ಮಾಡೋದು ಗೊತ್ತಿಲ್ಲ, ಅದಕ್ಕ ಹೊಲಕ್ ಕಟ್ಟೇನಿ.
ಹೊಲಕ್ ಕೆಲ್ಸ ಮಾಡಕ್ ಕಳ್ಸಿಯ ಸ್ವಸ್ತ್ಯಾರ್ನ? ಅಲ್ಲ, ಮನ್ಯಾನ ಕೆಲ್ಸ ಮಾಡಕ ಬರುದಿಲ್ಲ ಅವ್ರಿಗೆ. ಆ ಹೊಲ್ದಾಗ ಏನ್ ದುಡಿತಾರ್ಲಿ ಹೋಗಿ?
ಅಯ್ಯ ಮಾವ ಹೋಗ್ಲಿ ಬಿಡು, ಹಿಂಗ ಅನ್ಕೊಂತ ಕುಂತ್ರಿ ಅಂದ್ರ ಅವ್ರ ಬಾಳೆ ಅವ್ರಿಗೆ ಹತ್ತೋದ್ ಯಾವಾಗ? ಅದ ಅಂತಾನಿ, ನಾವು ಅವ್ರದ್ದು ಅವ್ರಿಗೆ ಹಚ್ಚಿ ನಿರಂಬಳಬೇಕ.
ಹ್ಮ್ ಏನ್ ಹೊಲ್ದಾಗ ವಾರೆ ಮಾಡ್ತಾರ ಏನ ದೇವ್ರ ಬಲ್ಲ.
ಮಾವ ಯಕ್ಕ ಕುಂದ್ರಿ, ಒಟ್ಟು ಸ್ಟ್ರಾಂಗ್ ಚಾ ಮಾಡ್ಕೊಂಡ್ ಬರ್ತಾನಿ. ಮತ್ತ ಚಾ ಕುಡುದು ಸಸ್ತ್ಯಾರಿಂದ ಒಟ್ಟು ಹೊಲಕ್ ಹೋಗ್ರಿ.
ಯಾಕ?
ಅಯ್ಯ ಯಾಕಂದ್ರ ಮಾವ, ನಿಂದು ತಲ್ಯಾಗ ಟಪಿಗೆ ಐತಿ, ಬುದ್ಧಿನ ಇಲ್ಲ. ಹೊಲ್ದಾಗ ವಾರೆ ಮಾಡ್ತಾರೋ ಏನೋ, ಯಾವ್ದ್ರ ಗಿಡದ ಬುಡಕ ಮಕ್ಕೊಂಡ ನಿದ್ದಿ ಮಾಡ್ತಾರ ನೋಡ್ಬೇಕ ಬೇಡ? ಅದಕ್ಕ ಅವ್ರ ಹಿಂದ ಒಟ್ಟು ಹೋಗಿ ಜಾಸೂಸಿ ಮಾಡ.
ಆತ್ ತಗೋ, ಚಾನರ ಕೊಡ್ರಿ ಹೊಕ್ಕನಿ.
ಅಕ್ಕವ ಏನೇವ ಹೊಲ್ದಾಗ ಒಂದು ಗಿಡನ ಕಾಣುವಲ್ವಲ್ಲ? ಹೌದ್ ನೋಡು, ಹೊಲ್ದಾಗ ಒಂದು ಗಿಡನ ಇಲ್ಲ. ಹೊಗ ಯವ್ವ, ನಂದರ ಚರ್ಮ ಬಿಸಿಲಿಗೆ ಟ್ಯಾನ್ ಆಕತಿ. ಮಕ ನೋಡಿದ್ರ ಕರೇ ಮಸಿ ಅರ್ಬಿ ಕುಂಚಿಕಾಗೈತಿ, ಸಣ್ಣ ಟ್ಯಾನ್ ಆಕತಂತಿಕಿಗೆ. ಕರೇ ಮಸಡಿ ಇಟ್ಕೊಂಡು ಇಟ್ಟು ಚಿಂತೆ ಆಗೈತಿ. ಹಾ ಬೆಳ್ಳನ ಮಸಡಿ ಇಟ್ಕೊಂಡು ನಮಗೆ ಎಟ್ಟಾಬಾರ್ದು. ಅಲ್ಲ, ಹೊಲ್ದಾಗ ದುಡಿಯಾಕ ನನ್ನ ಮಗಳು ಗಟ್ಟಿಲ್ಲ ಅಂತ ಹೇಳಿ ನಮ್ಮಪ್ಪ ಅಂದಾಗ ನಮ್ಮ ಮಾವ ಏನಂತ ಗೊತ್ತನ? ಏನಂದ್ರೆ, ಹೊಗರಿ ಬೀಗ್ರ, ನನ್ ಹೆಂಡತಿನ ಮ್ಯಾರಿ ಹೊತ್ತಲ ಮೆಟ್ಟಿಲ್ಲ, ಇನ್ನ ಸಸ್ತ್ಯಾರ್ನಿ ಅಂದ್ ಹೊಲಕ್ ಕಳ್ಸ್ಬೇಕು ಅಂತ ಹೇಳಿ ಮಾತು ಕೊಡ್ತ ನೋಡ ಬಂಡ ಮೂಳಿ ನಮ್ಮ ಮಾವ. ಅಲ್ಲ, ಎಲ್ಲಾರು ಹೇಳೋದೊಂದು ಮಾಡೋದೊಂದು. ಅದಾಯ್ತೈ ಬಿಡ, ಆಗುದೆಲ್ಲ ಒಳ್ಳೇದಕ್ಕಂತ. ತಣ್ಣಗ ಬ್ಯಾಡು ಅತ್ತಿ ಮಕ ರುಮು ರುಮು ಅಂತಿದ್ವು, ನೋಡ ತಪ್ಪಿಲ್ಲ. ಹುನಯ್ಯವ್ವ, ಆ ಎರಡು ಮಂದಿ ಏನ್ ತಲೆ ಹಿಡ್ಸಾವ ಯವ್ವ, ಕುಂತ್ರ ಕುಂದಿರ್ಸ್ಕೊಡೋದಿಲ್ಲ, ನಿಂತ್ರ ನಿಂದ್ರಿಸ್ಕೊಡೋದಿಲ್ಲ. ಒಂದ್ ಕೆಲಸ ಮಾಡಿರ್ತೀವಿ, ಮತ್ತೊಂದ್ ಕೆಲಸ ಜೋಡಿಸಿರ್ತಾವ. ಮಾವ ಏನ ಕಣ್ಣು ಕೆಕ್ಕರ್ಸ್ಕೊಂಡ ನೋಡ್ಕೊಂತ ನಿಂತು ಬಿಟ್ಟಿಯಲ್ಲ, ಹೊಕ್ಕೇನ ಇಲ್ಲ ಹೊಲಕ್ಕ?
ಅಲ್ಲ, ಇಬ್ಳಾರ ಹಾಕಿರಿ ಮನ್ಯಾಗ, ಅದಕ್ಕ ಹೆಂಗ್ ಮಾಡ್ಲಿ, ಹೋಗ್ಲೇ ಬೇಡ ಅಂತ ವಿಚಾರ ಮಾಡಾಕ್ ಕುಂತಾನಿ.
ಅಯ್ಯ ಮುದಿ ಮೌಳಿ, ವಿಚಾರ ಮಾಡೋ ವಯಸ್ಸಿನಾಗ ವಿಚಾರ ಮಾಡಿದ್ದೆ ಅಂದ್ರ ನಾವ್ಯಾಕೆ ಹಿಂಗಿರ್ತಿದ್ವಿ? ಹೋಗ್ ಹೋಗ್ ಶಾಣೆದಿ ನೋಡ್ ಹೋಗು, ಸಸ್ತ್ಯಾರ ವಾರೆ ಮಾಡಾಕತ್ತಾರ, ಏನ್ ಯಾದ್ರ ಗಿಡ ಬುಡಕ್ ಕುಂತಾರ, ಏನ ಮಾತ್ ಹಚ್ಕೊಂಡ್ ನಿಂತಾರ.
ಅಲ್ಲ, ನನಗೊಂದಿಟ ಇಂಪಾರ್ಟೆಂಟ್ ಕೆಲಸ ಇತ್ತು.
ಅಯ್ಯ, ನಿಂದ ಇಂಪಾರ್ಟೆಂಟ್ ಕೆಲಸ ಕಂಡಿಲ್ಲನ? ಇದು ನನಗ್ ಬಹಳ ಇಂಪಾರ್ಟೆಂಟ್, ಹೋಗ.
ಹ್ಮ್, ಆತ್ ತಗೋ.
ಅಯ್ಯೋ ತಂಗಿ, ಅಲ್ಲ ಐತ್ವಾ ಗಿಡ. ಹ್ಞೂ ಅಕ್ಕ, ಅಲ್ಲೋ ಅಕ್ಕ, ಹೊಲದ ತುಂಬ ಬರೇ ಮಂದಿನ ಕಾಂತಾರ. ಗಿಡದ ಬುಡಕ್ ಹೋಗಿ ಏನ್ರ ಕುಂತು ಮನಿಗ್ ಹೋದ್ವಿ ಅಂದ್ರ ಹೇಳಂಗಿಲ್ಲ ಅವ್ರ ಮನಿಗ್ ಬಂದ. ಹ್ಞೂ ಯವ್ವ, ಮಂದಿದೊಂದ್ ತಿಂಡಿ ಯವ್ವ. ಹಾ, ಅದ ನನಗೂ ಹಂಗ ಅನ್ಸಾಕ್ ಕುಂತತಿ. ಒಂದಿಟ್ ವಾರೆ ಮಾಡಿ ಕುಂದ್ರನಂತ. ಹೌದು, ಹಂಗ ಬರತಿಗೆ ಕುಂತ್ರ ಮಂದಿಗೆ ಸಂಶಯ ಬರ್ತತಿ. ಹ್ಮ್, ಬರ್ರಿ ಹಂಗಾರ, ಇತ್ತಾಗಿಂದ ಒಟ್ಟು ಕಳೆ ತಕ್ಕೊಂತ ಹೋಗಿ ಮುಂದ ಅಲ್ಲಿ ಹೋಗಿಂದ ಒಟ್ಟು ಕುಂತ ಬಿಡೋಣ. ತಗೋರ್ವಾ ಸಾಲಂಗಾರ.
ಯಾರಿದ್ದಾರೆ ಇವ್ರು ಐದ್ ಮಂದಿ ಹೆಣ್ಮಕ್ಳು? ನಾ ಅಂತೂ ಈ ನಿಟ್ಟು ಯಾವಾಗ ನೋಡೇ ಇಲ್ಲ ಇವ್ರನ್ನ. ಯಕ್ಕ.
ಅಯ್ಯ ಬಾರ ತೀರ್ಕ.
ಅಯ್ಯ, ನೀವನ ಲಕ್ಷ್ಮಕ್ಕನ್ ಸ್ವಸ್ತ್ಯಾರ ಐದ್ ಮಂದಿ. ನಾನು ಹಿಂಗಾರ ಯಾ ಹೆಣ್ಮಕ್ಳು ಇದ್ದಾರ ಅಂದ್ ನೋಡಾಕ್ ಬಂದೆ.
ಇಲ್ ಬಿಡಯಪ್ಪ, ನಾವ ಮಂದಿಗೆ ಆಳ್ ಹಚ್ಚದೇನ, ಬಡ ಬಡ ಬಂದು ನಮ್ ಬಾಳೆ ನಾವ್ ಮಾಡ್ಕೊಂಡ್ರಾತ ಅಂತ ಹೇಳಿ ಹೊಲಕ್ ಬಂದೇವಿ.
ಹೌದನ ಯಕ್ಕ? ಯವ್ವ, ನಿಮ್ಮಂತಾರ ಈ ಕಾಲದಾಗ ಸ್ವಸ್ತ್ಯಾರ ಇರ್ಬೇಕ್ ನೋಡ್ವಾ. ಊರಾಗ ಎಲ್ಲಾರ್ಗಿ ಮಾದರಿ ಅಕ್ಕಿರಿ.
ಹೌದಾ ಯವ್ವ, ಊರಾಗ ಎಲ್ಲ ಮಂದಿ ನಮ್ಮನ್ನ ಹೊಗಳ್ಬೇಕ. ನನಗಂತ್ರು ಬಾರಿ ಖುಷಿ ಆಕತಿ. ಇಕ್ಕಿದೊಂದ್ ದೊಡ್ಡ ಕತಿನ ತನ್ನ ಖುಷಿ ಪಟ್ಕೊಳಕ ನಮ್ಮನ್ನ ನೋಡ್ಬೇ ಬಿಸ್ಲಾಗ ಸುಟ್ ಸುಟ್ ಸುಣ್ಣಾಕತ್ತೀವಿ. ಯಕ್ಕ, ಮುಂದಿನ ತಿಂಗಳ ನಂದು ಐದ್ ವರ್ಷದ್ದು ವೆಡ್ಡಿಂಗ್ ಆನಿವರ್ಸರಿ ಐತಿ. ಚಂದಗೆ ಫೋಟೋ ತಕ್ಕೊಂಡು ಆ ಸ್ಟೇಟಸ್ ಹಾಕ್ಬೇಕಂತ ಮಾಡಿದ್ದೆ. ಈ ನಮನಿ ಬಿಸ್ಲಾಗ ಚರಮ್ ಸುಟ್ಟು ಕರ್ರಗ ಕಾಗಿ ಹಂಗಾದ್ನಿ ಅಂದ್ರ ಸ್ಟೇಟಸ್ ನೋಡಿ ಗುರ್ತಿಡಿತಾರನ್ವಿ ಮಂದಿ ನಾನ ಅಂತ ಹೇಳಿ. ಸುಮ್ನೆ ನಾಳೆ ಸನ್ಸ್ಕ್ರೀನ್ ಹಚ್ಕೊಂಬರೋನು ಮೈ ತುಂಬಾ. ಹೌದ್ ನೋಡಕ್ಕ, ಹಂಗ ಮಾಡ್ಬೇಕ. ಹೌದು ತಿರ್ಕ, ಎಲ್ಲರ ಕನ್ನೆ ಮೇಳ ಆತ ಇಲ್ಲ?
ಇಲ್ ಬಿಡ ಯಕ್ಕ, ಒಂದ್ ಹುಡುಗಿನ ನೋಡೇನಿ, ಅಕ್ಕಿ ಒಟ್ಟು ಕಿರಿಕಿರಿ ಮಾಡಾಕ್ ಕುಂತಾಳ ಅವಲ್ ಅಂತೇಳಿ.
ಯಕ್ಕ, ಎದಕ್ ಕಿರಿಕಿರಿ ಮಾಡತ್ತಾಳ?
ಏನಿಲ್ ಬಿಡ ಯಕ್ಕ, ಒಂದ್ ಮದಿವೆಯಾಗಿ ಡಿವೋರ್ಸ್ ಆಗೇತಿ, ಮಕ್ಕಳಿಲ್ಲ ಮರಿ ಇಲ್ಲ.
ಅಯ್ಯಯ್ಯ, ಬೇಷಲ್ಲ ಯಪ್ಪ, ಹಂಗಿದ್ರ ತಣ್ಣಗ ಒಂದಿತ್ತು ಒಂದಿಲ್ಲ ಮದ್ವಿ ಮಾಡ್ಕೋ, ಕನ್ಯದ್ದ ಬಾಳ್ ವಜ್ಜೆ ಐತಿಗ.
ಆದ್ರ ಒಂದ್ ತಿಂಗಳ ಹಿಂದ ಇನ್ನೊಂದ್ ಮದ್ವಿ ಮಾಡ್ಕೊಂಡ್ಬಿಟ್ಟಾಳ್ರಿ ಅಕ್ಕಾರ.
ಅಯ್ಯಯ್ಯ, ಮದ್ವೆ ಆದ್ರ ಮತ್ತೆ ಕೇಳಕ್ ಹೋಗಿ ಆಕಿನ?
ಅಲ್ಲ ಯಕ್ಕ, ಹೋದ ತಿಂಗಳು ಮದಿವೆ ಆದ್ರೂನು ಹೋದ್ ವಾರ ಮತ್ ಇಬ್ಳಾರ್ದು ಡಿವೋರ್ಸ್ ಆಗೇತಿ.
ಅಯ್ಯಯ್ಯ, ಆಕಿದ್ ಬೇಷ್ ಐತ್ ಬಿಡು, ಮಾಡ್ಕೊಳ್ಳೋದು ಡಿವೋರ್ಸ್ ಕೊಡೋದು, ಮಾಡ್ಕೊಳ್ಳೋದು ಡಿವೋರ್ಸ್ ಕೊಡೋದು. ಮತ್ತ ತಣ್ಣಗ ಕೇಳಿ ಮದ್ವಿ ಮಾಡ್ಕೊಂಡ್ಬಿಡು.
ಆಕಿಗೆ ಎರಡ್ ದಿನದಿಂದ ಫೋನ್ ಅಪ್ ಫ್ರೆಂಡ್ನ್ಯಾಗ ಒಂದ್ ಹುಡುಗ ಪರಿಚಯ ಆಗಿ ದುಂಬಾಲ್ ಬಿದ್ದಾನಂತ ಮದಿವೆ ಆಗಾನಂತೇಳಿ.
ನಿನಗೆ ಯಾವಾಗ ಪರಿಚಯ ಆಗ್ಯಾಳ?
ನನಗ್ರಿ ಇವತ್ತು ಮುಂಜಾನೆ ಪರಿಚಯ ಆಗ್ಯಾಳ್ರಿ.
ಮುಂಜಾನೆ ಪರಿಚಯ ಆಗ್ಯಾಳ? ಆಗ್ಲಿ ಮದ್ವಿ ಮಾಡ್ಕೊ ಅಂದ್ಯಾ?
ಮುಂಜಾನೆ ಪರಿಚಯ ಆದ್ಲು, ಮಧ್ಯಾಹ್ನ ಕೇಳೇ ಬಿಟ್ಟೆ.
ಹಂಗಾರ ಸಂಜೆ ಮುಂದೆ ಹೂ ಅಂತ ನೋಡ.
ಏನ್ ಮಾಡ್ತಾಳ ಏನ ದೇವ್ರಿಗೆ ಗೊತ್ತು. ಮಾಡ್ಕೊಂಡ್ರ ನನ್ನ ಮನ್ಯಾಗಿಟ್ಟು ಚಂದಗ್ ರಾಣಿ ಹಂಗ್ ನೋಡ್ಕೊಂತೀನಿ, ಬಿಸಿಲಾಗ ಒಟ್ಟ ಕಳ್ಸಂಗಿಲ್ಲ ಅಂತ ಹೇಳೇನಿ. ಅದಕ್ಕ ಕನ್ಫ್ಯೂಸ್ ಆಗೈತ್ರಿ, ಯಾರನ್ನ ಮಾಡ್ಕೋಬೇಕು ತಿಳಿಯವಲ್ದು ಅಂತಾಳ.
ಕನ್ಫ್ಯೂಸ್ ಐತಂತ ಯಾರ್ ಮಾಡ್ಕೋಬೇಕಂತ ಹೇಳಿ. ಆದ್ರೂ ತಿರ್ಕ ನಿಕ್ಕಿ ಮಾಡೇ ಮದ್ವಿ ಮಾಡ್ಕೋ. ಈ ನಮನಿ ಮಂದಿ ಡಿವೋರ್ಸ್ ಕೊಟ್ಕೊಂತ ಬಂದಾಳಂದ್ರ ನಿನಗೇನ್ ಕೊಡಾಕಿಲ್ಲ.
ಹಾ, ನೀವ್ ಅನ್ಕೊಂಡಂಗಿಲ್ರಿ, ಬಾರಿ ಒಳ್ಳೆಕೆದಾಳ.
ಗೊತ್ತಾಗಕತ್ತೈತ್ ಬಿಡಪ್ಪ ಎಷ್ಟು ಒಳ್ಳೆಕೆದಾಳ ಅಂತ ಹೇಳಿ.
ಅಲ್ಲಿ ಬೇಯಕ್ಕ ಹಿಂಗನ ಕಳೆ ತೆಗದು ಸಣ್ಣಂದ್ ಹೋಕಾಯ್ತ್ ನೋಡ, ಬೇಷಂಗ್ ಕೈಯಾಡ್ರಿ.
ಅಯ್ಯ ಕೈಯಾಡ್ಸಕತ್ತೇವೆ ತಿರ್ಕಣ್ಣ.
ಇಲ್ಲ, ಚಂದಗೆ ಈ ಕಳೆ ತೆಗಿಲಿಕ್ರ ಎರಡ್ ದಿನಕ್ಕ ಮತ್ ಬೆಳದ್ ನಿಂದಿರ್ತತಿ, ಮತ್ ಹೊಲಕ್ ಕಳಸ್ತಾರ ನಿಮ್ಮನ್ನ.
ಅಯ್ಯಯ್ಯೋ ಹಂಗಾರ ಚಂದ ಕೈಯಾಡ್ಬಿಡ್ರಿವ, ತಣ್ಣಗ ನಾಲ್ಕೈದು ದಿನ ಮನ್ಯಾಗ ಆರಾಮಿರನ, ಎಲ್ಲಿ ಬರೋದು ಮತ್ತೆ ಎರಡು ದಿನ ಬಿಟ್ಟು ಹೊಲಕ್ಕ. ಹೌದೌದ್ವಾ, ತಗೆ ಮುಂದ ಓಟು ಕ್ಲೀನಾಗೆ ತೆಗೆದು ಬಿಡೋಣ.
ಪಾಪ ನಾನು ಮಾತಾಡಿ ಮಾತಾಡಿ ನಿಮ್ಮನ್ನ ಡಿಸ್ಟರ್ಬ್ ಮಾಡಿದೆ. ಹೊಕ್ಕನ್ ತಗೋರಿ, ಓಟು ವಗಾತಿಯಿಂದ ತಕ್ಕೋಂತ ಹೋಗ್ರಿ.
ಹ್ಮ್ ಆತ್ ತಗೋತಿರ್ಕ, ಮದ್ವಿ ಫಿಕ್ಸ್ ಆದ್ರ ನಮ್ಮನ್ನು ಕರಿ.
ಯಕ್ಕ ನಿಮ್ಮನ್ನ ಯಾರು ಮರಿತಾರವ, ಮೊದ್ಲು ಕರಿತೇನಿ. ನಮ್ ಸಸ್ತ್ಯಾರ ಇಲ್ಲೇ ಕದಾರ. ಹೌದು, ಈ ಹೊಲ್ದಾಗ ಏನ್ ಮಾಡಕ್ ಕುಂತಾರ? ಯವ್ವ ಸಸ್ತ್ಯಾರ ಇಲ್ಲೇ ಕುಂತಿರುವ ಉಷ್ಟ್ರು.
ಯಾಕ್ರಿ ಮಾವರ ಕಾಣುವಲ್ದನ್ರಿ, ಕಳೆ ತೆಗ್ಯಾಕ ಕುಂತೇವಿ. ನೋಡ್ರಿ ಮಾವರ, ಎಷ್ಟು ವಗತಿನ್ ತೆಗ್ದೇವಿ ಮುಂಜಾಲಿದ್ದ ಅಂದ್ರ ಅರ್ಧ ಹೊಲ ಆಗ್ ಮಾಡೇವಿ. ಅತ್ತಿಯರು ನೋಡ್ಕೊಂಡ್ ಬರ್ರಿ, ವಾರೆ ಮಾಡಕತ್ತಾರ ಇಲ್ಲ ಅಂತ ಹೇಳಿ ಕಳ್ಸ್ಯಾರನ್ರಿ ಮಾವರ. ಒಂದಿಟ್ಟು ತನ್ನಂದ ಜ್ಯೂಸು ಪಾಸು ತಂದಿರ್ನ ಕುಡಿಯಾಕ. ಹೌದ್ರಿ ಮಾವರ, ಬಿಸಿಲು ಜಗ್ಗೈತಿ.
ಅಲ್ವಾ ಸಸ್ತ್ಯಾರ, ಈ ಹೊಲ್ದಾಗ ಯಾಕೆ ಕಳೆ ತೆಗ್ಯಾಕತ್ತೀರಿ?
ಅಲ್ರಿ ಮಾವರ, ನಮ್ಮ ಹೊಲ್ದಾಗ ಅಲ್ದ ಏನ ಮಂದಿ ಹೊಲ್ದಾಗ ಕಳೆ ತೆಗಿಬೇಕನ್ರಿ? ಅಂದ್ರ ಮಂದಿ ಹೊಲಕ್ಕ ಕೂಲಿ ಮಾಡಕ್ ಕಳ್ಸೋರನ್ರಿ ಮಾವರ ನೀವು?
ಯವ್ವ, ಎದಕ್ ತಾಲಾಗ ಒಂದೊಂದ್ ಮಾತಾಡಕತ್ತೀರಿ? ನೀವು ಕಳೆ ತೆಗ್ದಿದ್ದು ನಮ್ ಹೊಲ ಅಲ್ಲ.
ನಮ್ಮ ಹೊಲ ಅಲ್ರಿ ಮಾವರ? ಮತ್ ಯಾರ ಹೊಲ ರೀ ಮಾವರ ಇದು? ಸರಿ ತಗೆ ನೋಡ್ರಿ ಮಾವರ, ನಮ್ಮ ಹೊಲನ ಇರ್ಬೇಕ, ಹಂಗ ಅನ್ಬೇಡ್ರಿ.
ಇಲ್ಲ ಬೇ ಸಸಿ, ನಾ ಯಾಕೆ ಸುಳ್ಳು ಹೇಳಿ, ಇದು ನಮ್ಮ ಹೊಲ ಅಲ್ಲ, ದೋ ಅಲ್ಲೈತ್ ನಮ್ ಹೊಲ.
ಹೌದನ್ರಿ? ಅಂದ್ರ ನಾವ್ ಮಂದಿ ಹೊಲ್ದಾಗ ಕಳೆ ತೆಗ್ದೇವ್ರಿ. ಅಯ್ಯಯ್ಯೋ, ಯಾರ ಹೊಲ ರೀ ಮಾವರ ಇದು?
ಈದ ಕನ್ನೆ ಸಿಗ್ಲಾರ್ದ ಹುಚ್ಚು ನಂಗ ಅಡ್ಡಾಡ್ತತಲ್ ತಿರುಕ, ಅವನ್ ಹೊಲ ಇದ.
ಆ ತಿರ್ಕನ್ ಹೊಲ ರೇ? ತಿರುಕ್ ಭಾಡ್ಯ ಹಗರ ಇಲ್ ಬಿಡವ. ಅದಕ್ಕ ಊರ್ ಭಾಡ್ಯಾಗ ಕನ್ನೆ ಸಿಕ್ಕಿಲ್ಲ ಅವಂಗ. ಅದಕ್ಕ ಯಕ್ಕ ನಿಂತು ವಗಾತಿಂದ ಕಳೆ ತಗ್ಸಿದ. ಚಂದಗೆ ತೆಗಿಲಿಕ್ರ ಎರಡ ದಿನ ಬಿಟ್ಟು ಮತ್ ಹೊಲಕ್ ಬರ್ಬೇಕಂತ ಎದುರ್ಸಿ ಅರ್ಧ ಹೊಲ ಕಳೆ ತಗ್ಸಿದ.
ಅಲ್ಲ, ಅವನವನು ತಿರುಕ ಮಿಂಡ್ರಿಗೆ ಹುಟ್ಟಿ ತುಳೆ ಮಗವ. ಆ ಅವನ ಮಾತು ಕೇಳಿ ಅವನ್ ಹೊಲ್ದಾಗ ನೀವ್ ಯಾಕೆ ಕಳೆ ತೆಗ್ಯಾಕ್ ಹೋಗಿರಿ?
ನಮಗೇನ್ ಗೊತ್ತ್ರಿ ಮಾವರ, ಮೆಣಸಿನಕಾಯಿ ಹೊಲ ಅಂದ್ರಲ್ಲ ಇದನ್ನ ಮಾಡ್ಬಿಟ್ಟೇವ್ ನಾವ.
ಅಲ್ಲ, ಊರಾಗ ರಗಡ ಮಂದಿ ಹೆಚ್ಚಾರ ಮೆಣಸಿನ್ಕಾಯಿ ಆಗಿ, ಏನ್ ನಾವ ಒಬ್ರ ಹಚ್ಚಿರ್ತೀವೆ?
ಏನ್ ಮಾಡೋಣ್ರಿ ಮಾವರ, ಪಿಜಿ ಪಿಜಿ ಅತ್ತಿಯರ್ ಕಳ್ಸಿದ್ರು ಬಂದ್ವಿ. ಯವ್ವ, ಈಕಿ ಬಿಡಾಡಿದ ಎಡಗಣ್ಣ ಹಾರಿ ಬಲಕ್ಕಿದ್ದಿದ್ ನಮ್ ಹೊಲ ಬಿಟ್ಟು ಎಡಕ್ಕಿದ್ದಿದ್ದು ಮಂದಿ ಹೊಲ್ದಾಗ ಕಳೆ ತೆಗ್ಯಂಗ ಆತ್ ನೋಡು. ಬಾರಿ ಅದಾಳಿಕಿ ಕರೀಪಿ. ಹಾ, ಏನ್ರ ಚಲೋ ಆದ್ರ ಕಣ್ ಹಾರಸ್ ಹಾರಸ್ ಅಂತಾಳ. ಅತ್ತಂತನ ಹಾರಿ ಏನ ತಿರ್ಕನ್ ಹೊಲ್ದಾಗ ಬಂದು ಕಳೆ ತೆಗ್ದಿದ್ಕ ಬೈತಾ ಮತ್ತ. ಅಲ್ರಿ ಮಾವರ, ಖಾಲಿ ಮುಂಜಾಲಿಂದ ಮಧ್ಯಾಹ್ನ ಮಟ ಮಂದಿ ಹೊಲ್ದಾಗ ದುಡ್ದಂಗ ಆತಲ್ರಿ.
ಅಲ್ಲ ಯವ್ವ, ಯಾರ್ನಾರ ಕರ್ಕೊಂಡು ಬರ್ಬೇಕ ಬೇಡ ಹೊಲಕ್ಕ? ಆ ಹೊಲ ಗೊತ್ತಿಲ್ದ ಹಂಗ ಬಂದು ಯಾರ್ದಾರ ಹೊಲ್ದಾಗ ಕಳೆ ತೆಗದ್ರ ನಾನಾರ ಏನ್ ಮಾಡಕ್ ಹೋಗ್ಲಿ?
ನಡೀರಿ ಮಾವರ, ನಮ್ಮ ಹೊಲಕ್ ಹೋಗುನು.
ನಡ್ರಿ ಹಂಗಾರ ಹೋಗುನು.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.